Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು.
ಇಲ್ಲ ಸರ್, ಇಲ್ಲಿ ಯಾಕಂದ್ರೆ ಭಾಳ ಇದೈತೆ ಸರ್. ಇಲ್ಲಿ ಒಂದು ಇದು ಐತಿ, ಯಾಕಂದ್ರೆ ಚೆನ್ನಾಗಿ ನೋಡ್ಕೊಂತಾರೆ, ಎಲ್ಲ ಹೇಳ್ತಾರೆ, ಎಲ್ಲ ಇದು ಮಾಡ್ತಾರೆ. ಬರೆಯಕ್ಕೆ ಬರ್ತಿದ್ದಿಲ್ಲ ನನ್ನ ಮಗ್ಗ, ಆದ್ರೆ ಮತ್ತು ದುಂಡು ಬರಿತಾನೆ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಮಾಡ್ಬೋದು ಸರ್, ಎಲ್ಲರೂ ಸೇರಿಸ್ಬೋದು.
ಹಾಂ ಹಾಂ ಎಲ್ಲರೂ ಸೇರಿಸ್ಬೋದು.
ಇದ್ದಂತಾರೆ ಅಂತ ಇಲ್ದಂತಾರೆ ಇದ್ದಂತಾರೆ ಎಲ್ಲರೂ ಸೇರ್ಬೋದು.
ಇಲ್ಲ ಸರ್, ಇದು ಕನ್ನಡ ಮೀಡಿಯಮ್ ಆಗಿರೋದ್ರಿಂದ ಮತ್ತೆ ಇಂಗ್ಲೀಷನ್ನು ಹೇಳ್ಕೊಡ್ತಾರೆ ಸರ್, ಹಾಗಾಗಿ ಸೇರಿಸಿದ್ವಿ.
ಏನು ಶಾಲೆ ಹೆಸರು ಇದು?
ಆಕ್ಸ್ಫರ್ಡ್ ಕಿರಿಯ ಪ್ರಾಥಮಿಕ ಶಾಲೆ, ಕೊಂಡನಾಯಕನಹಳ್ಳಿ. ಹಂಗೇನಿಲ್ಲ ಸರ್, ವಿದ್ಯಾಭ್ಯಾಸದಲ್ಲಿ ಬಡವ ಆದ್ರೇನು ಶ್ರೀಮಂತ ಆದ್ರೇನು ವಿದ್ಯಾಭ್ಯಾಸ ನೀಡಿದ್ರೆ ಸಾಕು ಸರ್ ಮಕ್ಕಳಿಗೆ. ಅಷ್ಟಿದ್ರೆ ನನ್ನ ಮಗ ಕಲ್ತು ಬಂದರೆ ಸಾಕು ಸರ್.
ಬಡವ್ರ ಮಕ್ಕಳು ಬಂದಾರ ಸರ್, ಸೌಕಾರ ಮಕ್ಕಳು ಬಂದಾರ. ಅವ್ರವ್ರ ಅನುಕೂಲ ಆದ ಮಕ್ಕಳು ಇಲ್ಲಿ ಎಲ್ಲ ಟೀಚರಿಂಗ್ ಇದು ಟೀಚರ್ಸಿಂಗ್ ಎಲ್ಲ ಸ್ಕೂಲ್ ಓದಕ್ಕೆ ಚೆನ್ನಾಗೈತೆ ಅಂತ ಹಾಕ್ಯಾರ ಸರ್ ಅವರು.
ಇಲ್ಲ ಸರ್, ಸಣ್ಣದಿತ್ತು ಸರ್ ಅವಾಗ. ಒಂಥರ ಚಪ್ರ ಸಹ ಇತ್ತಲ್ಲ ಸರ್, ಆ ಥರ ಇತ್ತು ಸರ್. ಅಲ್ಲಿಂದ ಮಾಡಕತ್ತೀವಿ ಸರ್.
ಮತ್ತು ದುಡ್ಡು ಮಾಡೋಕ್ಕೋಸ್ಕರ ಕೆಲವೊಂದು ಪ್ರೈವೇಟ್ ಶಾಲೆ ಪ್ರಾರಂಭ ಮಾಡ್ತಾರೆ. ನೀವೇನು ಸರ್ ಹಿಂಗೆ ಹೇಳ್ಬಿಟ್ರಿ, ಬಡ ಮಕ್ಕಳನ್ನ ಹುಡುಕಿ ಹುಡುಕಿ ಕರ್ಕೊಂಬಂದು ಈ ಶಾಲೆಯಲ್ಲಿ, ಅದು ಪ್ರೈವೇಟ್ ಶಾಲೆಯಲ್ಲಿ ಶಿಕ್ಷಣ ಕೊಡ್ತಾರೆ ಅಂದರೆ ಓನರ್ ಒಳ್ಳೆ ದುಡ್ಡು ಮಾಡಿರ್ತಾನೆ ಸರ್. ಎಸ್ ಸ್ನೇಹಿತರೆ, ಈ ಓನರು, ಈ ಸಂಸ್ಥಾಪಕರು ಬಹುಶಃ ಯಾವ ಒಂದು ಮೈನಿಂಗ್ ಓನರ್ ಅಲ್ಲ, ಬಹುಶಃ ಯಾವುದೋ ಬಿಸ್ನೆಸ್ ಮ್ಯಾನ್ ಅಲ್ಲ, ಯಾವುದೋ ಫ್ಯಾಕ್ಟ್ರಿ ಓನರು ಕೂಡ ಅಲ್ಲ, ಬಹುಶಃ ಒಬ್ಬ ರೈತಾಪಿ ಕುಟುಂಬದ ಒಬ್ಬ ಯುವಕ.
ಸರ್ ಮೂಲತಃ ಬಂದಿರೋದು ಮಂಗಳೂರಿಂದ ಸರ್. ಅವರು ಕೊಂಡನಾಯಕನಹಳ್ಳಿ ಬಂದು ಸ್ಕೂಲ್ ಓಪನ್ ಮಾಡಿದ್ದಾರೆ. ನಮ್ಮ ಮೇಡಮ್ ಅವರು ಕೊಂಡನಾಯಕನಹಳ್ಳಿಯವರೇ. ಇಬ್ಬರು ಸೇರಿ ಸ್ಕೂಲ್ ನಡ್ಸ್ಕೊಂಡು ಹೋಗ್ತಿದ್ದಾರೆ.
2009ರಲ್ಲಿ ನನ್ನ ಮದುವೆ ಮಹೇಶ್ ಅವ್ರ ಜೊತೆ ಮದುವೆ ಆಯಿತು. ಆ ನಂತರದಲ್ಲಿ ಒಂದು ಶಾಲೆಯನ್ನು ಪ್ರಾರಂಭಿಸ್ಬೇಕು ನಮ್ಮ ಶಾಲೆಯಲ್ಲಿ, ಯಾಕಂದರೆ ನಾನು ಶಿಕ್ಷಕ ತರಬೇತಿಯನ್ನು ಪಡೆದಿದ್ದರಿಂದ ಶಾಲೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಬೇರೆ ಊರಲ್ಲಿ ಬೇಡ, ಇಲ್ಲೇ ನಮ್ಮೂರಲ್ಲೇ ಮಾಡೋಣ, ಯಾವುದೇ ಪ್ರೈವೇಟ್ ಶಾಲೆಗಳಿಲ್ಲ ಇಲ್ಲಿ, ಕಡಿಮೆ, ಅತ್ಯಂತ ಕಡಿಮೆ ಫೀಸ್ನಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡೋಣ. ಪ್ರೈವೇಟ್ ಶಾಲೆ ಅಂದರೆ ಏನಂತಾನೆ ಗೊತ್ತಿಲ್ಲ ನಮ್ಮ ಹಳ್ಳಿಯಲ್ಲಿ. ಈಗ ಹತ್ತಿರದಲ್ಲಿ ಇರ್ತಕ್ಕಂಥ ಶಾಲೆಗಳನ್ನ ನಾವು ಕೇಳಿದ್ವಿ, 50,000 60,000 ಫೀಸ್ ಇದೆ, ಸಾಧ್ಯನೇ ಇಲ್ಲ ಅನ್ನೋದು ನಮ್ಗೆ ಆಲ್ರೆಡಿ ಗೊತ್ತಿತ್ತು. ಆದರೆ ಪ್ರೈವೇಟ್ ಶಾಲೆ ಅಂದ ತಕ್ಷಣ ಅಷ್ಟೇ ಇರುತ್ತೆ ಅನ್ನೋದನ್ನು ನಾವು ಹೋಗ್ಲಾಡಿಸ್ಬೇಕೆಲ್ಲ ಜನಸಾಮಾನ್ಯರಲ್ಲಿ. ಬಡ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡೋಣ ನಮ್ಮ ಕೈಲಾದಷ್ಟು. 3 ವರ್ಷಗಳ ಕಾಲ ನಾವು LKG UKG play class ಮಾತ್ರ 3 ವರ್ಷ ನಡ್ಸ್ಕೊಂಡು ಹೋದ್ವಿ. ಆ ನಂತರದಲ್ಲಿ ಹಂಗೆ ರೂಮ್ಗಳು ಜಾಸ್ತಿ ಆದಂಗೆಲ್ಲ ನಾವು 1 to 5ಗೆ ಪರ್ಮಿಷನ್ ಕೊಟ್ಟರು. ಅದನ್ನು ನಾವು ಅತ್ಯಂತ ಪ್ರೀತಿಯಿಂದ, ಶ್ರದ್ಧೆಯಿಂದನೇ ನಮ್ಮ ಮನೆಯವರು ಅತ್ಯಂತ ಕಠಿಣ ಪರಿಶ್ರಮದಿಂದ ಅದನ್ನು ಬೆಳೆಸಿದರು. ಅದೇ ಯಾವ ರೀತಿ ಅಂದರೆ, ಸತತ ಪ್ರಯತ್ನ ಇದ್ದರೆ ಏನಾದರೂ ನಾವು ಸಾಧಿಸ್ಬೋದು ಅನ್ನೋದನ್ನು ಅವರಿಂದ ನಾನು ಕಲಿತೆ. ಆ್ಯಕ್ಚುಲಿ ನನ್ನ ಜೊತೆ ನನ್ನಲ್ಲಿ ಶಿಕ್ಷಣ ಇತ್ತು, ಅವರಲ್ಲಿ ಪರಿಶ್ರಮ ಇತ್ತು, ಅವರಲ್ಲಿ ಜನರಲ್ ನಾಲೆಡ್ಜ್ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಬಡತನದಲ್ಲಿ ಇದ್ದರೂ ಸಹ ಅವ್ರ ನಾಲೆಡ್ಜ್ಗೆ ಸರಿಸಮ ಆಲ್ಮೋಸ್ಟ್ ನಾನು ಎಲ್ಲಿ ನೋಡಿಲ್ಲ. ಸೊ ಹಾಗಾಗಿ ಅವ್ರ ಪರಿಶ್ರಮದಿಂದ ನಾವು ಇವತ್ತು ಒಂದು ಸ್ವಂತ ಜಾಗದಲ್ಲಿ ಒಳ್ಳೆ ಬಿಲ್ಡಿಂಗ್ಗಳನ್ನು ಕಟ್ಟಿ ಇಷ್ಟು ನಡೆಸ್ತಾ ಇದ್ದೀವಿ ಅಂದರೆ ಇದು ನನಗೆ ತುಂಬ ಹೆಮ್ಮೆ ವಿಷಯ ಅಂತ ಹೇಳಕ್ಕೆ ಇಷ್ಟ.
ಏನಾಯಿತು, 2019ರಲ್ಲಿ ಮಾರ್ಚಲ್ಲಿ ಸಡನ್ಲಿ ಲಾಕ್ಡೌನ್ ಘೋಷಣೆ ಆಗ್ಬಿಡ್ತು. ಅಲ್ಲಿ ಬಹಳ ಪೆಟ್ಟು ತಿಂದಿದ್ದೇನೆಂದರೆ ಶಿಕ್ಷಣ ಸಂಸ್ಥೆಗಳೇ. ಯಾಕಂದರೆ ಮಾರ್ಚಲ್ಲಿ ಎಕ್ಸಾಮ್ ಆಗಿರಲಿಲ್ಲ, ಎಷ್ಟೋ ಜನ ಎಕ್ಸಾಮ್ನಲ್ಲಿ ಫೀಸ್ ಕಟ್ತಾರೆ. ಸೊ ಹಾಗಾಗಿ ನಮ್ಮ ಶಾಲೆಗೆ ಏನಾಗ್ಬಿಡ್ತು, ಫೀಸ್ ಸಡನ್ಲಿ ಸ್ಟಾಪ್ ಆಗಿಬಿಡ್ತು. ಯಾರು ಮಕ್ಕಳು ಶಾಲೆಗೆ ಬರಲೇ ಇಲ್ಲ. ಆಗ ಎಷ್ಟಂದರೆ ನಾನು ಈ ಕಷ್ಟ, ನನಗೆ ಆ ಕಷ್ಟಗಳ ನೆನಪಾಗತ್ತೆ ನನಗೆ. ಶಾಲೆ ಬಂದಾಗ್ಬಿಡ್ತು. ಶಾಲೆ ಬಂದಾದ್ಮೇಲೆ ನಾವು ಏನು ಮಾಡಬೇಕು ಅಂತೇಳಿ 2 ತಿಂಗಳು ಜೂನ್ಗೆ ಸ್ಟಾರ್ಟ್ ಆಗುತ್ತೆ ಅಂತೇಳಿ ನಾನು ಭಾಳ ಪ್ರಯತ್ನ ಮಾಡಿದ್ರು ಶಾಲೆ ಪ್ರಾರಂಭ ಆಗಲಿಲ್ಲ. ಆಗ ನಾನು ಗಟ್ಟಿ ಧೈರ್ಯ ಮಾಡಿದೆ. 2 ದಿನ ಅನಾರೋಗ್ಯದಿಂದ ಬಳಲಿ ಆಮೇಲೆ ಒಂದು ಗಟ್ಟಿ ನಿರ್ಧಾರ ಮಾಡಿ ನನ್ನ ಮನೆಯಲ್ಲೇ ನಾನು ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಿದೆ. 2 ವರ್ಷಗಳ ಕಾಲ ಶಾಲೆ ಪ್ರಾರಂಭ ಆಗೋವರೆಗೂ ನಾವು ಬಟ್ಟೆ ವ್ಯಾಪಾರ ಮನೆಯಲ್ಲೇ ಮಾಡಿದ್ವಿ. ತುಂಬ ಶ್ರದ್ಧೆಯಿಂದಲೇ ಮಾಡಿದ್ವಿ ಅದನ್ನು ಮಾತ್ರ. ಅದು ಯಾವ ರೀತಿ ಅಂದರೆ, ನಾನು ಒಂದೇ ದಿನಕ್ಕೆ 10-10 ಸಾವಿರ ವ್ಯಾಪಾರ ನಾನು ಮಾಡಿದೆ. ಅದಕ್ಕೆ ನಮ್ಮ ಮನೆಯವ್ರ ಸಹಕಾರ ಸಿಕ್ತು.
ಬಟ್ಟೆ ವ್ಯಾಪಾರ ಅಂದ್ರೆ ಸಾರಿ ಅವೆಲ್ಲ
ಎಲ್ಲ ಒಂದು A to Z sir, ಎಲ್ಲ ಸರ್. ಒಂದು ಚಿಕ್ಕ ಮಗು, ಹುಟ್ಟಿದ ಮಗುವಿಗೆ ಬಟ್ಟೆಯಿಂದ ಹಿಡಿದು ಎಲ್ಲ ಪ್ರತಿಯೊಂದು ನಾನು ಒಂದು ಬಿಡ್ಲಾರ್ದಂಗೆ ಮಾಲ್ ಹಾಕಿದೆ. ಹುಬ್ಳಿ, ಸೂರತ್ ಎಲ್ಲ ಕಡೆಯಿಂದ ಆನ್ಲೈನಲ್ಲಿ ತರಿಸ್ಕೊಂಡು ಮನೆಯಲ್ಲಿ ಚಿಕ್ಕ ಮನೆ, ನಾವು ಈಗಲೂ ಬಾಡಿಗೆ ಮನೆಯಲ್ಲಿದ್ದೀವಿ ಸರ್. ನಾವು ನಮ್ಮದು ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿ ಕೇವಲ ಒಂದು ಚಿಕ್ಕ ಮನೆಯಲ್ಲೇ ನಾನು ವಾಸ ಮಾಡ್ತಾ ಇದ್ದೆ.
ಹಾಂ ಹಾಂ
ಅದ್ರ ಜೊತೆಗೆ ಆ 2 ವರ್ಷ ಲಾಕ್ಡೌನ್ ಮುಗಿದು ಶಾಲೆ ಪ್ರಾರಂಭ ಆಗೋವರೆಗೂ ನಾನು ಬಟ್ಟೆ ವ್ಯಾಪಾರ ಮಾಡಿ ಜೀವನ ಮಾಡಿದ್ದೀವಿ ನಾವು. ನನ್ನ ಮಕ್ಕಳು ಇಬ್ಬರು, ನಮ್ಮ ಮಗ ಇಲ್ಲೇ ಓದ್ತಾ ಇದ್ದಾನೆ, ನಮ್ಮ ದೊಡ್ಡ ಮಗಳ ನಾವು 9ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಮಕ್ಕಳು ಮಾತ್ರ ಎಜುಕೇಷನಲ್ಲಿ ಚೆನ್ನಾಗಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದ್ರ ಜೊತೆಗೆ ಅದೇ ಎಲ್ಲ ಪಾಲಕರದ್ದು ಅದೇ ಆಗಿರೋದ್ರಿಂದ ನಾವು ಮಕ್ಕಳಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ವಿದ್ಯೆಯ ಜೊತೆಗೆ ವಿನಯವನ್ನ, ಸಂಸ್ಕಾರವನ್ನ ಅವ್ರಿಗೆ ಕಲಿಸೋ ಪ್ರಯತ್ನ ಮಾಡ್ತಾ ಇದ್ದೇವೆ.
ಮಕ್ಕಳ ಕಣ್ಮಣಿಯವರು ಕಂದ ಇಲ್ಲಿ ಬಾರೋ ಎಂದರು ಪುಟ್ಟರಾಜರು, ವಿದ್ಯಾದಾನ ಮಾಡಿದವರು ಪುಟ್ಟರಾಜರು, ವಿದ್ಯಾದಾನ ಮಾಡಿದವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಯವರು, ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಯವರು, ಕಂದ ಇಲ್ಲಿ ಬಾರೋ ಎಂದರು ಪುಟ್ಟರಾಜರು, ವಿದ್ಯಾದಾನ ಮಾಡಿದವರು ಪುಟ್ಟರಾಜರು, ವಿದ್ಯಾದಾನ ಮಾಡಿದವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತೇಳಿ. ನಂದು ಮೂಲತಃ ಕೊಪ್ಪಳ ಜಿಲ್ಲಾ, ಕುಕ್ನೂರು ತಾಲೂಕು, ಮಂಗಳೂರು. ಇಲ್ಲಿ ನಾನು 2010ರಲ್ಲಿ ಬಂದೆ. ಬಂದು ಇಲ್ಲಿ ಶಾಲೆ ಮಾಡಬೇಕಂತ ಏನು ನನಗೆ ಮೂಲ ಉದ್ದೇಶ ಇರಲಿಲ್ಲ. ಇಲ್ಲಿ ವಾತಾವರಣ ನೋಡಿದೆ ನಾನು. ನೋಡಿದಾಗ ನಮ್ಮ ಕೊಂಡನಾಯಕನಹಳ್ಳಿ, ಮಲಪನಗುಡಿ ಈ ಭಾಗದಲ್ಲಿ ಪ್ರೈವೇಟ್ ಶಾಲೆಗಳು ಇರಲಿಲ್ಲ. ಆಗೇನಂತಂದರೆ ಆಜು ಬಾಜು ಇರುತ್ತೆ ಹೊಸಪೇಟೆ ಶಾಲೆಗೆ ಹೋಗ್ಬೇಕಾಯ್ತು ಎಲ್ಲರೂ. ಹೋಗ್ಬೇಕಾದ್ರೆ ಸಾಮಾನ್ಯವಾಗಿ ಆಗ ಬಸ್ಸುಗಳ ಸಂಖ್ಯೆನೂ ಕಡಿಮೆ ಇತ್ತು, ಆಟೋಗಳ ಸಂಖ್ಯೆನೂ ಕಡಿಮೆ ಇತ್ತು. ಅವರು ಭಾಳ ಕಷ್ಟಪಡ್ತಿದ್ರು ಪಾಲಕರು. ಅದನ್ನು ನೋಡಿದಾಗ ನಾವೇ ಯಾಕೆ ಒಂದು ಶಾಲೆ ಪ್ರಾರಂಭ ಮಾಡಬಾರ್ದು ಅಂಥೇಳಿ ನಮ್ಮ ತಲೆಯಲ್ಲಿ ಬಂತು. ತಲೆಯಲ್ಲಿ ಬಂದಂಥ ವಿಷಯನ ನಾವು ಹಾಗೆ ಯೋಜನೆ ಹಾಕ್ಕೊಂಡು ಪ್ರಾರಂಭ ಮಾಡಿದ್ವಿ 2010ರಲ್ಲಿ. ನಾವು 2010ರಾಗ ಕೇವಲ 40 ಮಕ್ಕಳಿಂದ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಹಾಗೆ ನಿರಂತರವಾಗಿ 14 ವರ್ಷದ ಪಾಲಕರ ಒಂದು ಪ್ರೋತ್ಸಾಹ ನಮಗಿದೆ. ನಮ್ಮ ಶ್ರಮ ನೋಡಿದ್ದಾರೆ. ನಾವು ಮಾಡುವಂಥ ಹಾರ್ಡ್ ವರ್ಕ್ ಅವರ ತಿಳುವಳಿಕೆ ಆಗಿದೆ. ನಾವು ಪ್ರತಿ ವರ್ಷ ಒಂದು ಮಕ್ಕಳ ಸಂತೆ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ, ವಾರ್ಷಿಕೋತ್ಸವ ಮಾಡ್ತೀವಿ. ಇದಾದ ನಂತರ ಜಯಂತಿಗಳು, ದಿನ ಒಂದು ಜಯಂತಿಗಳಿರ್ತವೆ. ನಾವು ಅದರಲ್ಲಿ ಮೇನ್ ಒಂದು ಶರೀಫರ ಜಯಂತಿ, ಗೋವಿಂದ ಭಟ್ಟ ಮತ್ತು ಶರೀಫರ ಜಯಂತಿ ಒಂದನ್ನು ನಾವು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ. ಆಮೇಲೆ ಪಂಡಿತ್ ಪುಟ್ಟರಾಜ್ ಅವರ ಒಂದು ಜಯಂತಿಯನ್ನು ಭಾಳ ವಿಜೃಂಭಣೆ ಮಾಡ್ತೀವಿ. ಈ ಜಯಂತಿ ಕಾರ್ಯಕ್ರಮಕ್ಕೆ ನಾವು ದೊಡ್ಡ ದೊಡ್ಡ ಸಾಧಕರು, ನಮ್ಮ ನಾಡಿನ ದೊಡ್ಡ ದೊಡ್ಡ ಸಾಧಕರನ್ನು ಕರೆಸಿ ನಾವು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀವಿ. ಕಲ್ಚರಲ್ ಭಾಳಷ್ಟು ನಾವು ಆ್ಯಕ್ಟಿವಿಟೀಸ್ ಕೊಡ್ತೀವಿ ಮಕ್ಕಳಿಗೆ. ಯಾವ ಥರ ಅಂದರೆ ಆ ಮಕ್ಕಳಿಗೆ ಸಂಗೀತ ಮತ್ತು ಸಾಹಿತ್ಯ, ಒಳ್ಳೊಳ್ಳೆ ಕವನಗಳು ಬರಿತಾ ಇದ್ದಾರೆ, ಒಳ್ಳೆ ಪ್ರಬಂಧಗಳು ಬರೀತಾರೆ ನಮ್ಮ ಶಾಲೆಯ ಮಕ್ಕಳು, 1ರಿಂದ 5ನೇ ಕ್ಲಾಸ್ ಮಕ್ಕಳು. ಮತ್ತು ಚೆನ್ನಾಗಿ ಹಾಡ್ತಾರೆ, ಸಂಗೀತ ಕೂಡ ಇದೆ ನಮ್ಮ ಶಾಲೆಯಲ್ಲಿ. ಅದಾದ ನಂತರ ಒಳ್ಳೆ ಪೇಂಟಿಂಗ್ ಇದೆ, ಪೇಂಟಿಂಗ್ ಡ್ರಾಯಿಂಗ್, ಒಳ್ಳೆ ಡ್ರಾಯಿಂಗ್ ಮಾಡ್ತಾರೆ ಮಕ್ಕಳು. ಬಹುಶಃ ನಿಮಗೆ ತೋರಿಸ್ತಾರೆ ಸರ್ ಇದರಲ್ಲಿ ಮುಂದಿನ ಭಾಗದಲ್ಲಿ.
ಇದು ನೋಡಿ, ಎಷ್ಟನೇ ಕ್ಲಾಸ್ ಮಗು ಇದು?
Fifth sir.
5ನೇ ಕ್ಲಾಸ್.
5ನೇ ತರಗತಿ ಮಗು ಇದು ಬಿಡಿಸಿರ್ತಕ್ಕಂಥದ್ದು. ಬಹುಶಃ ಪೋಷಕರು ಕೂಡ ಇದಕ್ಕೆ ಬಹಳಷ್ಟು ಸಪೋರ್ಟ್ ಮಾಡಿರ್ತಾರೆ. ಬಹುಶಃ ಈ ಬಂಡಿ, ಎತ್ತು ಬಂಡಿ, ಬರೀ ನಾವು ಭಾಷಣ ಕೇಳ್ತೀವಿ, ರೈತರು ಎರಡು ಕಣ್ಣಿದ್ದಾಗ, ರೈತರು ಟೀಚರ್ಸು ಎರಡು ಕಣ್ಣಿದ್ದಾಗ ಬೆನ್ನಲ್ಲಿ ಬಿದ್ದಾಗ ಅಂತೇಳಿ. ಬಹುಶಃ ಆ ರೈತರದ್ದು ಒಂದು ಕಲೆ ಉಳಿಬೇಕು, ರೈತರ ಕಷ್ಟ ಮಕ್ಕಳಿಗೆ ಗೊತ್ತಾಗಬೇಕನ್ನೋ ದೃಷ್ಟಿಯಿಂದ ಇದನ್ನ ಈ ಥರ ಉತ್ತೇಜನ ಮಾಡಿದ್ದಾರೆ. ಅದು ಬರೀ ಈ ಶಾಲೆಯಲ್ಲಿ ಇಟ್ಟಿರೋದಲ್ಲ, ಒಂದು ಮಕ್ಕಳ ಸಂತೆ ಒಂದು ಕಾರ್ಯಕ್ರಮದಲ್ಲಿ ಈ ಥರ ಒಂದಿಷ್ಟು ಕಾರ್ಯಕ್ರಮ ಕೊಟ್ಟಿದ್ದಾರೆ ಈ ಶಾಲೆಯಲ್ಲಿ.
ಕಾರ್ಯಕ್ರಮದಲ್ಲಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ನಾನು ಇನ್ನೊಬ್ರಿಗೆ ಕೈ ಚಾಚಕ್ಕೆ ಹೋಗೋದಿಲ್ಲ, ಯಾರಿಂದನೂ 1 ರೂಪಾಯಿ ತೊಗೊಂಡಿಲ್ಲ ಇಲ್ಲಿವರೆಗೆ. ಆದರೂ ಈ 1 ರೂಪಾಯಿ ದೇಣಿಗೆನೂ ಈ ಸರ್ ಬಿಲ್ಡಿಂಗ್ ಎಲ್ಲ ತೋರಿಸ್ತಾರೆ ನಿಮಗೆ, ಇದರಲ್ಲಿ ಯಾರ್ದು 1 ರೂಪಾಯಿ ದೇಣಿಗೆ ಇಲ್ಲ.
ಲಾಕ್ಡೌನಲ್ಲಿ ನಮ್ಮ ಶಾಲೆ ರೂಮ್ ಸೀಟ್ ಮಾರಿ ಬಾಡಿಗೆ ಕಟ್ಟಿದ್ವಿ ನಾವು, ಅದಕ್ಕೆ ಸತ್ಯ ಅದ. ನಮ್ಗೆ ಯಾಕೆ ಆಸಕ್ತಿ ಅಂತಂದರೆ, ನಾನು ಕೂಡ ಮೂಲತಃ ಬಡತನದಲ್ಲಿ ಬೆಳೆದಿದ್ದೆ. ನಿಜವಾಗ್ಲೂ ಹೇಳಬೇಕಂದ್ರೆ ನನಗೆ ಹೈಸ್ಕೂಲಲ್ಲಿ ನನ್ನ ಬಟ್ಟೆಗಳನ್ನ ನಮ್ಮ ಶಿಕ್ಷಕರೇ ಹೊಲಿಸಿದ್ದಾರೆ. 8, 9, 10ಕ್ಕೆ ನಮ್ಮ ಟೀಚರು ನನಗೆ ಬಟ್ಟೆ ಹೊಲಿಸಿ ನನಗೆ ಶಿಕ್ಷಣ ಪೂರೈಸಿದ್ರು. ನಾನು 10th pass ಆದೆ. 10th pass ಆದಮೇಲೆ ನಾನು ITI ಮಾಡಿಕೊಂಡು ಅಪ್ರೆಂಟಿಸ್ ಮಾಡಿಕೊಂಡೆ. ಆಮೇಲೆ ಕಾಲೇಜಲ್ಲಿ, ಗೌರ್ಮೆಂಟ್ ಕಾಲೇಜಿನಲ್ಲಿ ಗೆಸ್ಟ್ ಲೆಕ್ಚರ್ ಆಗಿ ನಾನು ಒಂದು 4 ವರ್ಷ ವರ್ಕ್ ಮಾಡಿದೆ. ಅದಾದ ನಂತರ ನನಗೆ ನನ್ನ ಶಿಕ್ಷಕರು ಮಾಡಿದಂತಹ ಒಂದು ನೆನಪಾಯಿತು. ಶಿಕ್ಷಣ ವೃತ್ತಿಯಲ್ಲಿ ಬಿಟ್ಟರೆ ಈ ಥರ ನಾವು ಸಹಾಯ ಮಾಡೋಕ್ಕೆ ಇನ್ನೊಂದು ವೃತ್ತಿ ನನ್ನ ಕಣ್ಣಿಗೆ ಬೀಳಲಿಲ್ಲ. ಆ ಕಾರಣಕ್ಕೆ ನಾವು ಏನಂತಂದ್ರೆ ಈ ಶಿಕ್ಷಣ ವೃತ್ತಿ ಆಯ್ಕೆ ಮಾಡ್ಕೊಂಡ್ವಿ.
ಯೋಜನಾಧಿಕಾರಿ ವಾಗೀಶ್ ಶಿವಾಚಾರ್ಯ ಸಲಹೆ: ಅಚ್ಚುಕಟ್ಟಾಗಿ ಗಣಿತ ಕಲಿಯಿರಿ. ಸರಳ, ಅರ್ಥಪೂರ್ಣ ಜಯಂತಿ ಆಚರಿಸಿ. ಹರ್ಮನ್‌ಪ್ರೀತ್, ಪ್ರವೀಣ್‌ಗೆ ಖೇಲ್ ರತ್ನ, ಅಶ್ವಿನ್ ಸ್ಥಾನಕ್ಕೆ ತನುಷ್ ಕೋಟ್ಯಾನ್.
ಇಲ್ಲಿ ತನಕ ನಮಗೆ ಸಹಕಾರ ನೀಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೂ, ಪೋಷಕರಿಗೂ, ಹಾಗೂ ನಮ್ಮ ಹಳೆಯ ವಿದ್ಯಾರ್ಥಿಗಳಿಗೂ, ಹಾಗೂ ನಮ್ಮ ಈ ಸದ್ಯ ಸಹ ಶಾಲೆಯಲ್ಲಿ ಇರುವಂಥ ಸಹ ಶಿಕ್ಷಕರಿಗೂ, ಹಾಗೆ ನಮ್ಮ ಕೊಂಡನಾಯಕನಹಳ್ಳಿ ಎಲ್ಲ ಹಿರಿಯರಿಗೂ ನಿಮ್ಮ ಒಂದು ಪ್ರೋತ್ಸಾಹದಿಂದನೇ ಇವತ್ತು ಈ ಶಾಲೆ ಈ ಮಟ್ಟಿಗೆ ಬೆಳೀಲಿಕ್ಕೆ ಕಾರಣ ಆಗಿದೆ. ನಿಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಸ್ವತಂತ್ರವಾಗಿ ಯಾರ ಮುಲಾಜಿಗೂ ಒಳಗಾಗದೆ ಪತ್ರಿಕೋದ್ಯಮ ನಡೆಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಆದರೆ ನೀವು ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಅಲ್ಲ. ನಿಮ್ಮ ಆರ್ಥಿಕ ಬೆಂಬಲ ನಮಗೆ ಸಿಕ್ಕಿದ್ರೆ ನಾವು ಯಾರಿಗೂ ಹೆದರದೆ ನಿಮ್ಮ ಧ್ವನಿಗೆ ಧ್ವನಿಯಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ಆದರೆ ನೀವು ಆರ್ಥಿಕ ಸಹಾಯ ಮಾಡಬೇಕಾದ್ರೆ ನಮ್ಮ ವಾರ್ಷಿಕ ಚಂದಾದಾರರಾಗಿ. ಹೆಚ್ಚೇನು ಕೇಳ್ತಾ ಇಲ್ಲ, ದಿನಕ್ಕೆ 1 ರೂಪಾಯಿ ಅಂದರೆ ವರ್ಷಕ್ಕೆ 365 ರೂಪಾಯಿ ಕೊಟ್ಟು ನಮ್ಮ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಮತ್ತು ಜನನಾಯಕ ಅಪ್ಪು TV ಕುಟುಂಬದ ಸದಸ್ಯರಾಗಿ. ಈ ವಿಡಿಯೋ ನೋಡಿದ ನಂತರ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹಕ್ಕೆ 1 ರೂಪಾಯಿ ಸಹಾಯ ಮಾಡಿ ಮಾನವೀಯತೆಯ ಹೃದಯವಂತರಾಗಿ.